ಕುಮಾರಸ್ವಾಮಿ ಅವರೇ, DK ಶಿವಕುಮಾರ್ ಅವರು ಯಾಕೆ ಮುಖ್ಯಮಂತ್ರಿ ಆಗ್ಬಾರ್ದು? ಯಾಕೆ ಆಗ್ಬಾರ್ದು? ಇವತ್ತು ನಿಮ್ಮ ತಂದೆಯವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿ ಅವರು ಏನಾದ್ರೂ ಇಲ್ಲ ಅಂದಿದ್ರೆ ಮುಖ್ಯಮಂತ್ರಿ ಆಗಕ್ಕಾಗ್ತಾ ಇತ್ತ? ಮತ್ತೆ ನೀವು ಮಂಡ್ಯದಲ್ಲಿ ಗೆಲ್ಬೇಕಾದ್ರೆ ಡಾಕ್ಟರ್ ನಿರ್ಮಲಾ ಸ್ವಾಮೀಜಿ ಅವರು ಇಲ್ಲ ಅಂದಿದ್ರೆ ನೀವು ಇಷ್ಟೊಂದು ಲಕ್ಷ ಲಕ್ಷ ಲೀಡಲ್ಲಿ ಗೆದ್ದು ನೀವು ಮಂತ್ರಿಗಳಾಗ್ತಾ ಇದ್ರ? ನೀವು ಇವತ್ತು ಸಮುದಾಯದ ಜನಗಳ ಒಂದು ಅನಿಸಿಕೆಯನ್ನ ಮತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಭಕ್ತರ ಅನಿಸಿಕೆಯನ್ನ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು DK ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಒಂದು ಹೇಳಿಕೆಯನ್ನ ಕೊಟ್ರೆ ನೀವು ಅದನ್ನ ಧಿಕ್ಕರಿಸಿ ಸ್ವಾಮೀಜಿಗೆ ಧಿಕ್ಕರಿಸ್ತಕ್ಕಂಥ ಮಾತನ್ನ ಆಡ್ತಿರಲ್ಲ, ನಿಮ್ಗೆ ಇದು ಶೋಭೆಯನ್ನ ತರ್ತಕ್ಕಂಥ ವಿಚಾರನ ಕುಮಾರಸ್ವಾಮಿ ಅವರೇ? ಒಕ್ಕಲಿಗ ಒಕ್ಕಲಿಗ ಅಂತೇಳಿ ಟೋಪಿ ಹಾಕೊಂಡು ಒಕ್ಕಲಿಗರನ್ನ ಜಲಸಮಾಧಿ, ಒಕ್ಕಲಿಗರನ್ನ ಸಮಾಧಿ ಮಾಡೋದು ನಿಮ್ಮ ಕೆಲಸ ಆಗಿದೆ. ಈಗಾಗ್ಲೇ ನೀವೆಲ್ಲ ಅನುಭವಿಸ್ತಾ ಇದ್ದೀರಿ. ಒಕ್ಕಲಿಗರಿಗೆ ಏನ್ ಮಾಡಿದ್ದೀರಾ? ಒಕ್ಕಲಿಗರಿಗೆ ಏನ್ ಮಾಡಿದ್ದೀರಾ ನೀವು? ಒಕ್ಕಲಿಗರನ್ನ ಉದ್ಧಾರ ಮಾಡ್ತಾ ಇಲ್ಲ, ಒಕ್ಕಲಿಗರನ್ನ ತುಳಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ದಯಮಾಡಿ ಮೊದಲು ಆದಿಚುಂಚನಗಿರಿ ಶ್ರೀಗಳ ಕ್ಷಮೆಯನ್ನ ಕೋರಿ, ಒಕ್ಕಲಿಗ ಜನಾಂಗದ ಕ್ಷಮೆಯನ್ನ ಕೋರಿ. ಈಗಾಗ್ಲೇ ಇಡೀ ಒಕ್ಕಲಿಗ ಜನಾಂಗ ನಿಮ್ಮ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ಅದರಲ್ಲೂ ರಾಜ್ಯ ಒಕ್ಕಲಿಗರ ಸಂಘನೂ ಸಹ ತೀವ್ರವಾಗಿ ಖಂಡಿಸಿ DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನೋ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ನೀವ್ ಯಾಕೆ ಒಕ್ಕಲಿಗರ ವಿರೋಧಿ ಆಗ್ತಾ ಇದ್ದೀರಾ? ನೀವು ಒಕ್ಕಲಿಗರ ವಿರೋಧಿಗಳಾಗಿ ಆದ್ರೂ ಒಕ್ಕಲಿಗರು ನಿಮ್ಮನ್ನು ನಂಬಿ ನಿಮ್ಗೆ ಮತವನ್ನು ನೀಡ್ತಾ ಇದ್ರೆ, ಒಕ್ಕಲಿಗರು ಇಲ್ಲ ಅಂದ್ರೆ ನೀವು ಒಂದ್ ಸೀಟನ್ನು ಗೆಲ್ಲಕ್ಕಾಗೋದೇ ಇಲ್ಲ. ಈ ಒಕ್ಕಲಿಗರಿಂದಲೇ ನೀವು ಇವತ್ತೇನಾದ್ರೂ JDS ಪಕ್ಷ ಉಳಿದಿದೆ ಅಂದ್ರೆ ಅದು ಒಕ್ಕಲಿಗರಿಂದ. ಆದ್ರೂ ಒಕ್ಕಲಿಗರನ್ನ ತುಳಿತಕ್ಕಂಥ ಕೆಲಸವನ್ನ ನೀವು ನಿರಂತರವಾಗಿ ಮಾಡ್ತಾ ಇದ್ದೀರಿ. ಇಂಥ ಕಪಟ ಬುದ್ಧಿ ನಾಟಕವನ್ನ ನಿಲ್ಲಿಸಿ ಮುಂದಾದರೂ ಒಕ್ಕಲಿಗ ಜನಾಂಗವನ್ನು ಮೇಲೆತ್ತಕ್ಕಂಥ ಕೆಲಸವನ್ನ ಮಾಡಿ. DK ಶಿವಕುಮಾರ್ ಅಂತವರು ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಮುಂದಿನ ದಿನಗಳಲ್ಲಿ ಅವರೇ ಒಕ್ಕಲಿಗರ ನಾಯಕತ್ವವನ್ನು ವಹಿಸ್ಕೋತಾರೆ. ಆಗ್ಲೇ ನಿಮ್ಗಾಗ್ಲೇ ಒಕ್ಕಲಿಗ ನಾಯಕತ್ವವನ್ನು ಕೊಟ್ಟು ಈಗಾಗ್ಲೇ ಜನಗಳು ಬೇಸರಗೊಂಡಿದ್ದಾರೆ. ಕುಮಾರಸ್ವಾಮಿ ಅವರ ಜನತೆಯನ್ನ ಕ್ಷಮೆಯನ್ನ ಕೇಳಿ ಮತ್ತು ಆದಿಚುಂಚನಗಿರಿ ಶ್ರೀಗಳ ಕ್ಷಮೆಯನ್ನ ಕೇಳಿ ನೀವು ಮೊದಲು ಈ ಇದರಿಂದ ಮುಕ್ತರಾಗಿ. ಈಗಾಗಲೇ DK ಶಿವಕುಮಾರ್ ಬಗ್ಗೆ ಮತ್ತು ಚುಂಚನಗಿರಿ ಶ್ರೀಗಳ ಬಗ್ಗೆ ನಿಮ್ಮ ಹೇಳಿಕೆ ಒಕ್ಕಲಿಗ ಜನಾಂಗಕ್ಕೆ ದೊಡ್ಡ ಬೇಸರ ತಂದಿದೆ.